ನಮ್ಮ ಕೂದಲಂತೂ ತುಂಬ ಉದುರುತ್ತಾ ಇದೆ ಅಂತ ಹೇಳ್ತಾನೆ ಇರ್ತೀವಿ. ಆದರೆ ಅದಕ್ಕೆ ಸೊಲ್ಯೂಷನ್ನು ನಮ್ಮ ಕೈಲೇ ಇದ್ದಾಗ ಅದನ್ನು ಬಿಸಾಕ್ಬಿಡ್ತೀವಿ. ಎಂಥ ಆಶ್ಚರ್ಯ ಅಲ್ವಾ? ಆದರೆ ಅದು ನಮ್ಮ ತಪ್ಪು ಖಂಡಿತ ಅಲ್ಲ. ಯಾಕೆ ಅಂದರೆ ಕೆಲವೊಂದು ಸಾರಿ ನಮಗೆ ಗೊತ್ತಿರೋದಿಲ್ಲ ಯಾವ ವಸ್ತುಗಳನ್ನು ಯಾವುದಕ್ಕೆ ಯೂಸ್ ಮಾಡಿದ್ರೆ ನಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತ. ಅಂಥ ಒಂದು ವಸ್ತುನಲ್ಲಿ ಈರುಳ್ಳಿ ಸಿಪ್ಪೆ ಕೂಡ ಒಂದು.
ಇದನ್ನ ಕರೆಕ್ಟ್ ಆಗಿರುವಂಥ ಪ್ರೊಸೀಜರಲ್ಲಿ ಯೂಸ್ ಮಾಡಿದ್ರೆ
ಡೆಫಿನೆಟ್ ಆಗಿ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹೇರ್ಗೆ ಒಂದೊಳ್ಳೆ ಸ್ಟ್ರೆಂತ್ ಕೂಡ ಸಿಗುತ್ತೆ, ಹೇರ್ ಗ್ರೋತ್ ಕೂಡ ಜಾಸ್ತಿ ಆಗುತ್ತೆ.
ಅದು ಹೇಗೆ ಅಂದರೆ, ನಾನಿಲ್ಲಿ ಒಂದು ಪಾತ್ರೆನಲ್ಲಿ 2 ಲೋಟದಷ್ಟು ನಾರ್ಮಲ್ ಫಿಲ್ಟ್ರ್ ವಾಟರ್ನ ತೊಗೊಂಡಿದ್ದೀನಿ. ಇದಕ್ಕೆ ಅಡುಗೆ ಮಾಡುವಾಗ ಅಮ್ಮ ವೇಸ್ಟ್ ಅಂತ ಬಿಸಾಕೋ ಅಂತ ಈರುಳ್ಳಿ ಸಿಪ್ಪೆನ ಒಂದು ಬೌಲ್ ಅಥವಾ ಒಂದು ಮುಷ್ಟಿಯಷ್ಟು ಹಾಕಿದ್ದೀನಿ. ಹಾಗೆ ಒಂದು ಎಳೆ ಕರಿಬೇವು, 1 ಚಮಚದಷ್ಟು ಮೆಂತೆಕಾಳು, ಇದ್ರ ಜೊತೆ 1 ಚಮಚದಷ್ಟು ಕಲಾಂಜಿ, ಅಂದರೆ ನೈಜಿಲಾ ಸೀಡ್ಸ್ ಅಂತ ಕೂಡ ಕರೀತಾರೆ ಇದನ್ನು, ಅದನ್ನು ಹಾಕಿದ್ದೀನಿ. ಹಾಗೆ ಒಂದು 7-8 ಲವಂಗ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಎಲ್ಲಿವರೆಗೂ ಅಂದರೆ ನಾವು ಹಾಕಿರುವಂಥ 2 ಲೋಟ ನೀರು ಮುಕ್ಕಾಲು ಲೋಟ ಆಗೋವರೆಗೂ. ಇನ್ನು ಇದು ಪೂರ್ತಿ ತಣ್ಣಗಾದ್ಮೇಲೆ ಸೋಸ್ಕೊಂಡು ಈ ರೀತಿ ಒಂದು ಬಾಟಲಲ್ಲಿ ಹಾಕ್ಕೊಂಡು ನೀಟಾಗಿ ಸ್ಕಾಲ್ಪಿಗೆಲ್ಲ ಅಪ್ಲೈ ಮಾಡಿ 1 ಗಂಟೆ ಬಿಟ್ಟು ನಾರ್ಮಲಾಗಿ ಹೇರ್ ವಾಶ್ ಮಾಡ್ಬೋದು, ಅಥವಾ ಆಯಿಲ್ ಕೂಡ ಅಪ್ಲೈ ಮಾಡಿ ಹೇರ್ ವಾಶ್ ಮಾಡ್ಕೋಬೋದು.
ಹಾಗೆಯೇ ಇದ್ರ ಜೊತೆ ಜೊತೆಗೆ ನಮ್ಮ ಲೈಫ್ ಸ್ಟೈಲ್ನು ಕೂಡ ನಾವು ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಅಂದರೆ ಹೆಲ್ದಿ ಆಗಿರುವಂಥ ಆಹಾರನ ತಿನ್ನೋದ್ರ ಜೊತೆಗೆ ಸ್ವಲ್ಪ ಜಾಸ್ತಿ ನೀರು ಕುಡಿಯೋದು, ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳೋದು, ಇದೆಲ್ಲ ಕೂಡ ಹೇರ್ ಫಾಲ್ಗೆ ತುಂಬಾ ಮ್ಯಾಟ್ರ್ ಆಗುತ್ತೆ.